ಸರಸರ ರಥವನ್ನು ತಿರುಗಿಸುತ್ತ ಕ್ಷಣ ಬೇಗ ಬಂದನು ಶನಿದೇವ. ಆಗ ಬಂದನ ಮಹಾದೇವ, ಬೇಗ ಬಂದನ ಶನಿದೇವ. ದಿಢೀರನೆ ರಥವನ್ನು ತಿರುಗಿಸಿದಂತೆ ಕಾಳಿಂಗ ಪಟ್ಟಣದ ಕಡೆಗೆ ರಥ ಇಳಿಯಿತಂತೆ. 1 ಕೋಟಿ ಸಿಡಿಲು ಹೊಡೆದು ಬಿಟ್ಟರೆ ಎಷ್ಟು ಶಬ್ದವಾಗುತ್ತೋ ಅಷ್ಟು ಶಬ್ದವಾಗೋಯ್ತು ಭೂಮಿ ಬಂದಾಗ. ರಥದಿಂದ ಇಳಿದಂತ ಭಗವಾನ್ ಶನಿದೇವ ಮದೋನ್ಮತ್ತನಾಗಿ ಸಿಂಹಾಸನಾಧೀಶನಾಗಿ ಕುಳಿತಿರುವ ಯಾವ ಸತ್ಯವ್ರತನ ಎದೆಗೆ ತನ್ನ ಎಡಗಾಲಿನಿಂದ ಝಾಡಿಸಿ ಒದ್ದ. ತಲೆ ಕೆಳಗಾಗಿ ಸತ್ಯವ್ರತ ಉರುಳಿ ಉರುಳಿ ಬಿದ್ದಿದ್ದಾನೆ. ಕಿರೀಟವೇ ಒಂದು ಕಡೆ ಬಿದ್ದೋಯ್ತು, ಮಹಾರಾಜ ಒಂದು ಕಡೆ ಬಿದ್ದಿದ್ದಾನೆ. ರೌದ್ರಾವತಾರವನ್ನು ತಾಳಿದ್ದಾನೆ ಭಗವಂತ. <laughs> ಎಲವೋ ಸತ್ಯವ್ರತ, ನಾನ್ಯಾರು, ಇವನ ಅಂಶವೆಂದಾದ್ದು ಎಂಬುದನ್ನು ಹರಿಯದೆ ಪಾಪಿಯಾದ ನೀ ನನ್ನನ್ನು ಜರಿದೆಯ. ನೋಡು, ನಾನು ಯಾರೆಂದು ಮುಂದೆ ನಿನಗೆ ಗೋಚರವಾಗುತ್ತೆ ಅಂತ ಹೇಳಿ ಗರ್ಜಿಸಿ ನಿಂತಿದ್ದರೆ ಎಷ್ಟೋ ಹೊತ್ತಿನ ಮೇಲೆ ಕಣ್ಬಿಟ್ಟನಂತೆ ರೌದ್ರಾವತಾರದಲ್ಲಿ ನಿಂತಿರುವ ಪರಮಾತ್ಮನ ಕಂಡು ಗಡಗಡ ಗಡಗಡ ಗಡ ಮೆಲ್ಲ ಮೆಲ್ಲನೆ ಹತ್ತಿರಕ್ಕೆ ಬಂದು ಎರಡು ಪಾದವನ್ನು ತಬ್ಬಿದ. ಹರಿಯದೆಲೆಗೈದ ಅಪರಾಧವನ ಮನ್ನಿಸೋ ದೇವಾ. ದೇವಾ. ಎರಗುವೆನು ನಿನ್ನ ಚರಣ ಕಮಲಕ್ಕೆ ಒಡೆಯ. ದೇವಾ. ಕರುಣೆಯನು ತೋರೆಯ ಶನಿದೇವ. ತಿಳಿದೋ ತಿಳಿಯದು ಮಾಡಿದ ಅಪರಾಧಕ್ಕೆ ಮನ್ನಣೆ ಇಲ್ಲವೇ ಶನಿದೇವ? ಮನ್ನಿಸು ನನ್ನ ಅಪರಾಧವನ್ನ. ಬಿಡಬೇಡ ನಿನ್ನ ಕ್ರೂರವಾದ ದೃಷ್ಟಿಯನ್ನ, ತಡೆಯಲಾರ ಕಡುಮಾನವರು, ಕಾಪಾಡು ನನ್ನನ್ನ ಕಾಪಾಡು. ನಕ್ಕ ಪರಮಾತ್ಮ, ಛೇ, ಭೂಲೋಕದ ಮನುಷ್ಯರು ಎಂತಹ ಬುದ್ಧಿವಂತರು ನಾನು ಚೆನ್ನಾಗಿ ಗೊತ್ತು. ಕಂಕಳಲ್ಲಿ ದೊಣ್ಣೆ, ಕೈಯಲ್ಲಿ ಶರಣಾರ್ಥಿ. ಹಾಡುವಾಗ ಏನೇನು ಬೇಕು ಅದನ್ನು ಹಾಡಿ ಈಗ ನನ್ನನ್ನು ಮನ್ನಿಸು, ನನ್ನನ್ನು ಕಾಪಾಡು ಎಂದು ಕೇಳುವರು ಯಾರು? ಮನುಷ್ಯನಿಗೆ ರಾಜ್ಯ ಮದ, ಯೌವನ ಮದ, ರಕ್ತ ಮದ, ಹಣಮದ, ಎಲ್ಲ ಮದಕ್ಕಿಂತ ಮಿಗಿಲಾದ್ದು ನಿನಗೆ ರಾಜ್ಯ ಮದ. ಅಂತಹ ರಾಜ್ಯವನ್ನು ಪರಪಾಲನ್ನಾಗಿ ಮಾಡಿ ನೀನೇ ಒಂದು ಕಡೆ, ನೀನು ಸತಿಯೇ ಒಂದು ಕಡೆ, ಸೂತನೇ ಒಂದು ಕಡೆ ಹಗಲಿದಾಗ ಇವನು ಯಾರೆಂದು ನಿನಗೆ ಗೋಚರವಾಗುತ್ತೆ ಎಂದಾಗ ಸೂರ್ಯ ಸೂತ ಶನಿದೇವಾ ನಿನ್ನನ್ನು ಧ್ಯಾನಿಸಿ ನಿನ್ನನ್ನು ಪೂಜಿಸಿ, ನಿನ್ನನ್ನು ಧ್ಯಾನಿಸಿ ನಿನ್ನನ್ನು ಸೂರ್ಯಸುತ. ಗಂಧ ಅಕ್ಷತೆ ಕುಂಕುಮದಿಂದ ಗಂಧ ಅಕ್ಷತೆ ಕುಂಕುಮದಿಂದ ಚೆಲುವಿನಿಂದ ಒಲುವೆಂದೆನಿಸಿ ಪೂಜಿಪೇನು ಬಾರೋ, ಚೆಲುವಿನಿಂದ ಒಲುವೆಂದೆನಿಸಿ ಪೂಜಿಪೇನು ಬಾರೋ, ಚೆಲುವಿನಿಂದ ಒಲವೆಂದೆನಿಸಿ ಪೂಜಿಪೇನು ಬಾರೋ, ಚೆಲುವಿನಿಂದ ಒಲವೆಂದೆನಿಸಿ ಪೂಜಿಪೇನು ಬಾರೋ. ಸೂರ್ಯಸುತ ಶನಿದೇವಾ ನಿನ್ನನ್ನು ಧ್ಯಾನಿಸಿ ನಿನ್ನನ್ನು ಪರಮಾತ್ಮ.
ಕಂದನು ನಾನು, ತಂದೆಯು ನೀನು. ಕಂದನು ನಾನು, ತಂದೆಯು ನೀನು. ಬಿಡದಲೆ ಬಗಿಪೆನೋ ಕರುಣೆಯ ತೋರೋ. ಬಿಡದಲೆ ಬಗಿಪೆನೋ ಕರುಣೆಯ ತೋರೋ. ಏಕೋ ಕೋಪ ತಾಪ ನಿನಗೆ ಕಂದನಾದ ನನ್ನನೇ. ಏಕೋ ಕೋಪ ತಾಪ ನಿನಗೆ ಕಂದನಾದ ನನ್ನನೇ. ಏಕೋ ಕೋಪ ತಾಪ ನಿನಗೆ ಕಂದನಾದ ನನ್ನನೇ. ಏಕೋ ಕೋಪ ತಾಪ ಸೂರ್ಯಸುತ ಶನಿದೇವಾ, ನಿನ್ನನ್ನು ಧ್ಯಾನಿಸಿ ನಿನ್ನನ್ನು ಪೂಜಿಸಿ, ನಿನ್ನನ್ನು ಧ್ಯಾನಿಸಿ ನಿನ್ನನ್ನು ಸೂರ್ಯಸುತ.
ತಲೆ ಕೆಡ್ಸ್ಕೊಂಡು ಬಿಡ್ತಾ ಇರ್ಬೇಕು.
ಒಂದು ವೃಕ್ಷದಲ್ಲಿ ಒಂದು ಭಾಗ ವಿಷವಾದರೆ ಆ ವೃಕ್ಷವನ್ನು ಛೇದಿಸುವುದು ಯಾವ ಧರ್ಮ? ಹೇಳು ದೇವ. ಒಂದು ವೃಕ್ಷದ ಒಂದು ಭಾಗ ಯಾವುದೋ ವಿಷವಾಗಿದೆ ಅಂತ ಆ ವೃಕ್ಷವನ್ನೇ ಕತ್ತರಿಸಿಬಿಟ್ರೆ ಗತಿ ಏನಪ್ಪ? ಸುತರು ಪಿತನ ದೂಡುವರಲ್ಲದೆ ಪಿತನು ಸುತನ ದೂಡುವರೇನ? ಪ್ರಪಂಚದಲ್ಲಿ ವಯಸ್ಸಾಯ್ತು ಇವ್ರಿಗೆ ಯಾಕೆ ದಂಡದ ಮುದ್ದೆ ಹಾಕೊಂಡು ಅಂದ್ಬಿಟ್ಟು ಬೇಕಾದ್ರೆ ವಯಸ್ಸಾದ ತಂದೆ ತಾಯಿಗಳನ್ನ ಮನೆಯಿಂದ ಹೊರಗೆ ಹಾಕ್ತಾರೆ. ಎಂತಹ ಕೆಟ್ಟ ಮಕ್ಕಳನ್ನ ಎತ್ತಿದ್ದರು ಯಾವ ತಂದೆ ತಾಯಿಗೂ ಕೂಡ ಮಕ್ಕಳನ್ನ ಮಾತ್ರ ಹೊರಗೆ ಹಾಕಲ್ಲ, ಹಾಕ್ತಾರ? ಜಗತ್ತಿಗೆ ನೀನೊಬ್ಬ ತಂದೆ ಅಲ್ಲವೇನಪ್ಪ? ನಾವೆಲ್ಲರೂ ನಿನಗೆ ಮಕ್ಕಳಲ್ಲವೇ? ಆ ಪುತ್ರ ವಾತ್ಸಲ್ಯದಿಂದ ಕಾಪಾಡು ಶನಿದೇವ, ಬಿಡು ನಿನ್ನ ಕೋಪವನ್ನ, ಶಾಂತನಾಗು ಎಂಬುದಾಗಿ ಪಾದವನ್ನು ತಬ್ಬಿ ಗೋಳಿಡುತ್ತಿದ್ದರೆ, ಎಲ್ಲವೋ ಸತ್ಯವ್ರತ, ನಿನ್ನನ್ನೀಗ ಮನ್ನಿಸುವುದಿಲ್ಲ, ನಾನು ಯಾರೆಂದು ನಿನಗೆ ಮುಂದೆ ಗೋಚರವಾಗುತ್ತೆ ಅಂತ ಹೇಳಿ ಪರಮಾತ್ಮ ಥಟ್ ಮಾಯವಾಗ್ಬಿಟ್ಟ. ಹಿಡಿದ ಪಟ್ಟನ್ನು ಬಿಟ್ಟು ನೋಡ್ತಾನೆ, ಪರಮಾತ್ಮ ಅದೃಶ್ಯನಾಗಿ ಹೊರಟು ಹೋಗಿದ್ದಾನೆ. ಕಣ್ಣಲ್ಲಿ ಕಣ್ಣೀರು ಸೋರುತ್ತಾ ಇದೆ. ಯಾರಲ್ಲಿ ಹೇಳಿಕೊಳ್ಳಲಿ ಕಷ್ಟವನ್ನು, ಯಾರಲ್ಲಿ ತೋಡಿಕೊಳ್ಳಲಿ, ಯಾರು ನನ್ನ ಕಷ್ಟವನ್ನು ಪರಿಹರಿಸುವರು? ಶನಿದೇವ, ಶನಿದೇವ, ಶನಿದೇವ. ಮಾಡಿ ಯಾವ್ದಾರ ಒಂದು.